ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮ ಅಭಿವೃದ್ಧಿ ಸಂಘದ ಕಾರ್ಯಕಾರಿ ಸಮಿತಿ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ಹಾಗೂ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಇವರೆಲ್ಲ ಬರೆಯ ಸುಳ್ಳು ಆಶೀರ್ವಾದ ಕೊಡ್ತೀವಿ ಮಾಡ್ ಕೆಲಸ ನಾವು ಮಾಡಿದ್ವಿ ಸರ್ಕಾರ ಜಮೀನು ತಕೊಂಡು ಬೇರೆ ಬೇರೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಜಮೀನು ಇದ್ರೆ ಕೊಡ್ರಿ ದುಡ್ಡು ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ ನಾವು ಆ ಥರ ಮಾಡಲಿಲ್ಲ ನಾವೇ ಜಮೀನು ಕೊಟ್ಟಿದ್ದೆವು ಅವರಿಗೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಇಷ್ಟು ವರ್ಷ ಆದರೂ ಬರೀ ಅಪ್ಲಿಕೇಶನ್ ತಗೊಂಡಿದ್ದಾರೆ ಎಲ್ಲ ಇನ್ಕಮ್ ಸರ್ಟಿಫಿಕೇಟ್ ಆಧಾರ್ ಕಾರ್ಡ್ ಐಡೆಂಟಿ ಕಾರ್ಡ್ ಒಬ್ಬೊಬ್ಬರು ಎರಡು ಸತಿ ಕೊಟ್ಟಿದ್ರು ನಗರಸಭೆಗೆ ಎರಡು ಸತಿ ಹೋದ್ ಸತಿ ನೀವೇ ಒಂದು ಮಾಧ್ಯಮದಲ್ಲೇ ಪಾಪ ಒಳ್ಳೆ ನ್ಯೂಸ್ ಮಾಡಿದ್ರು ಆ ನಗರ ಎಲ್ಲರೂ ಕೊಡ್ತೀವಿ ಎಲ್ಲ ಒಳ್ಳೆ ನ್ಯೂಸ್ ಮಾಡಿದ್ರಿ ಎರಡ್ ಸಾವಿರದ ಹತ್ತಿಕ್ಕೇನೋ ನಾವು ಕೊಟ್ಟಿದ್ವಿ ಇಷ್ಟು ಅಂದ್ರೆ ಒಬ್ಬೊಬ್ಬರದು ಇನ್ಕಮ್ ಸರ್ಟಿಫಿಕೇಟ್ ಆಧಾರ್ ಕಾರ್ಡ್ ಐಡೆಂಟಿ ಕಾರ್ಡ್ ಐದು ಫೋಟೋ ಎಲ್ಲ ಕಡೆ ಕಳೆದ ಕಳ್ಳಿ ತಿರುಗಾ ಕೊಡ್ರಿ ಅಂತ ತಿರ್ಗ ಕೊಡಿ ಈಗ ಮೊನ್ನೆ ಸಿ ಫೋನ್ ಮಾಡಿದ್ರು ಡಿ ಸಿ ಇಲ್ಲಿ ಕೊಡಪ್ಪ ಇವರೆಲ್ಲ ಕರೆಕ್ಟ್ ಆಗಿ ಮಾಡ್ತಿದ್ದಾರೆ ಅಂತ ಹೇಳಿ ಆಮೇಲೆ ಅಲ್ಲಿ ಬಂದು ಎಲ್ಲ ಕೊಟ್ಟು ಮೊನ್ನೆ ನೂರ ನೂರ ಐವತ್ತು ನಾಲ್ಕು ಹೆಸರು ಎಲ್ಲ ಕೊಟ್ಟಿದ್ವಿ ಪಟ್ಟಿ ಇನ್ನೂ ಇವತ್ತು ಕೊಡ್ತೀವಿ ಇವತ್ತು ಸಲೂ ಕೊಡ್ತೀವಿ ಇನ್ನು ಬ್ಯಾಲೆನ್ಸಲ್ಲಿ ಇನ್ನೂರೊಳಗೆ ಹದಿನೈದು ದಿವಸ ಒಳಗೆ ಕೊಡ್ತೀವಿ ಇದು ಚಾಲು ಮಾಡೋದು ಯಾವಾಗ ಅಂತ ಹೇಳಿ ನಮಗೆ ಒಂದು ಗೊಂದಲ ಆಗಿದೆ ಸರ್ಕಾರ ನಮಗೆ ಇನ್ನೇನು ಚೈನ್ ನಾವು ನಾವೇನು ಮಾಡಬೇಕು ಬಡವರು ಮನೆ ಮನೆ ಬಾಡಿಗೆ ಜಾಸ್ತಿ ಆಗಿದೆ ನಾವು ಖರೀದಿ ಖರೀದಿ ಮಾಡಿ ಮಾಡಿದ್ರೆ ತಪ್ಪ ನಾವು ಗೌರ್ಮೆಂಟಿಗೆ ಜಾಗ ಕೊಟ್ಟಿದ್ರೆ ತಪ್ಪು ಅದರಿಂದ ನೀವು ಬಹಳ ವರ್ಷ ಆಗಿತ್ತು ಸರ್ ನಮಗೆ ಬಹಳ ಅಯ್ಯೋ ಅನ್ನಿಸ್ತಿದ್ದಾರೆ ಎಷ್ಟು ಹದಿನೈದು ವರ್ಷ ಆಯಿತು ಹತ್ತಕ್ಕೆ ಹದಿನೆಂಟು ಗಂಟೆ ಆಮೇಲೆ ಮೊನ್ನೆ ಇವರು ಸಿದ್ದರಾಮಯ್ಯ ಬಂದರು ಅವ್ರಿಗೆ ಒಂದು ಜಾಗ ಬೇಕು ಅಲ್ಲಿ ಫಂಕ್ಷನ್ ಮಾಡ್ತೀನಿ ದುಡ್ಡು ಕೊಟ್ಟು ದುಡ್ಡು ಇಲ್ಲ ಏನಿಲ್ಲ ಕಲ್ಲಾಗಿ ಹತ್ತನೇ ಎರಡು ಸಾವಿರದ ಹತ್ತಕ್ಕೆ ನಾವು ಖರೀದಿ ಮಾಡಿದ್ವಿ ಎರಡು ಸಾವಿರದ ಹತ್ತಕ್ಕೆ ಅವರು ಬಿಶ್ವಾಸ ಸಾಹೇಬ್ರ ಹತ್ರ ಹೋಗಿ ಅವ್ರು ವಿಶ್ವಾಸ ಸಾಹೇಬ್ರ ಏನಾದ್ರು ೇಷನ್ ಮಾಡಬೇಕಂದ್ರೆ ಬಹಳ ಖರ್ಚಾಗ್ತದೆ ಇದು ಆಗಲ್ಲ ನಾನು ಎರಡು ಮಾಡಿ ನಾವು ಒಂದು ಮೀಟಿಂಗ್ ಮಾಡಿದ್ವಿ ಮೀಟಿಂಗ್ ಮಾಡಿ ಎಲ್ಲ ಸೇರಿಸಿದೆ ಊರ್ ನಾನ್ನೂರ ಹದಿನೆಂಟು ಜನ ಮತ್ತೆ ಇನ್ನೊಂದು ಆರ್ನೂರು ಜನ ಒಟ್ಟಿಗೆ ಸಾವಿರ ಜನ ನಮ್ದು ನಾನ್ನೂರ ಹದಿನೆಂಟು ಜನಕ್ಕೆ ಮನೆ ಶಾಂಕ್ಷನ್ ಆಗಿದ ಹತ್ತಕ್ಕರೆ ಹದಿನೆಂಟು ಗಂಟೆ ಜಮೀನು ನಾವು ಸರ್ಕಾರಿಗೆ ಬಿಟ್ಕೊಟ್ವಿ ನಗರಸಭೆ ಆಯುಕ್ತರಿಗೆ ಹತ್ತಕ್ಕರೆ ಹದಿನೆಂಟು ಗಂಟೆ ರಿಜಿಸ್ಟ್ರೇಷನ್ ಮಾಡಿದ್ವಿ ಕಂಡೀಷನ್ ಮೇಲೆ ಏನು ಕಂಡೀಷನ್ ಮಾಡಿದ್ರೆ ನೀವು ಒಂದು ಡಿಸ್ಟನ್ ಮಾಡಿ ನಿಮ್ಮ ಮನೆ ಕಟ್ಬಿಡ್ತೀವಿ ತಕ್ಷಣ ಅಂತ ಇನ್ನೂರು ಹತ್ತು ವರ್ಷ ಹದಿನೈದು ವರ್ಷ ಆಗಿದೆ ನಾವು ಖರೀದಿ ಮಾಡಿ ಬಡವರು ಎಲ್ಲ ಜಾತಿ